ಸಾಮಾನ್ಯವಾಗಿ ಪೊಲೀಸರು ಒಂದೇ ಪೊಲೀಸ್ ಠಾಣೆಯಲ್ಲಿ 3 ವರ್ಷಕ್ಕಿಂತ ಹೆಚ್ಚು ಕೆಲಸ ಮಾಡುವಾಗಿಲ್ಲ. ಆದ್ರೆ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ, ಅಂದ್ರೆ ಹರಪನಹಳ್ಳಿ ತಾಲೂಕಿನಲ್ಲಿರುವಂತಹ ಹರಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮುಖ್ಯ ಪೇದೆಯಾದಂತಹ ಕೊಟ್ರೇಶ್ ಸುಮಾರು 11 ವರ್ಷಗಳಿಂದ ಮುಖ್ಯ ಪೇದೆಯಾಗಿ ಅಥವಾ ಪೇದೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು. ಎಸ್, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡ್ಕೊಂಡ್ ಬರೋಣ. ಒಂದೇ ಪೊಲೀಸ್ ಠಾಣೆಯಲ್ಲಿ ಮೊಕ್ಕಾಂ ಮೂಡಿರುವಂತಹ ಮುಖ್ಯ ಪೇದೆ, ಈ ಮುಖ್ಯ ಪೇದೆ ಮೇಲೆ ಈಗ ಸಾಕಷ್ಟು ಆರೋಪಗಳಿದ್ದಾವೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗ ಹಾಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಸಿಪಿಐ ಕಚೇರಿಯಲ್ಲಿ. ಸುಮಾರು 11 ವರ್ಷಗಳ ಕಾಲ ಹರಪನಹಳ್ಳಿ ಠಾಣೆಯಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಕೊಟ್ರೇಶ್ ಮೇಲೆ ಕುಂಟು ನೆಪ ಹೇಳಿ ಕಾರ್ಯನಿರ್ವಹಿಸುತ್ತಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ನನಗೆ ಅವ್ರಿಗೂ ಹುಷಾರಿಲ್ಲ, ಇವ್ರಿಗೂ ಹುಷಾರಿಲ್ಲ ಅಂತ ಕುಂಟು ನೆಪ ಹೇಳ್ತಾ ಇದ್ದಾರೆ. ಹರಪನಹಳ್ಳಿ ಠಾಣೆ ಎಲ್ಲಾ ಸಿಬ್ಬಂದಿ ವರ್ಗಾಗೊಂಡ್ರು, ಈ ಪೇದೆ ಇಲ್ಲೇ ಜಾಂಡವನ್ನ ಊರಿದ್ದಾರಂತೆ. ಇದು ಎಷ್ಟರ ಮಟ್ಟಿಗೆ ಸರಿ? ಎಲ್ಲ ತಿಳಿದಿದ್ರು ಸಹ ತಿಳಿಯದ ರೀತಿ ಪೊಲೀಸ್ ಅಧಿಕಾರಿಗಳು ಯಾಕೆ ವರ್ತಿಸ್ತಾ ಇದ್ದಾರೆ ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ 11 ವರ್ಷ ಅಂದ್ರೆ ಏನು ಕಡಿಮೆ ಅವಧಿಯಲ್ಲ. 3 ವರ್ಷಗಳಿಗಿಂತ ಹೆಚ್ಚು ಒಂದೇ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸುವಂತಿಲ್ಲ. ಇದು ಕಾನೂನಿದೆ, ಪೊಲೀಸರಿಗಿರುವಂತಹ ಕಾನೂನು. ಕಾನೂನು ನಿಯಮ ಗಾಳಿಗೆ ತೂರಿ ಒಂದೇ ಠಾಣೆಯಲ್ಲಿ ಕೊಟ್ರೇಶು ಠಿಕಾಣಿ ಹೂಡಿದ್ದಾರೆ. ಕೇಳೋರು ಯಾರು ಈಗ? ಅಲ್ಲಿ ಸಿಪಿಐ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಕೊಟ್ರೇಶ್, ಮುಖ್ಯ ಪೇದೆಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಕೊಟ್ರೇಶ್, ಈ ಹಿಂದೆ ಲಂಚ ಪಡೆದ ಆರೋಪ ಹೊತ್ತಿದ್ದಂತಹ ಮುಖ್ಯ ಪೇದೆ. ಇದೊಂದೇ ಅಲ್ಲ, ಈ ಹಿಂದೆ ಲಂಚವನ್ನ ಪಡೆದಂತಹ ಆರೋಪ ಸಹ ಇತ್ತು. ಸಿಪಿಐಗೆ ಲಂಚ ಪಡೆಯಲು ಸಹಾಯ ಮಾಡಿದ್ದ ಆರೋಪವೂ ಸಹ ಒತ್ತಿದ್ರು. ಇಷ್ಟೆಲ್ಲ ಆದ್ರೂ ಸಹ ಪೇದೆ ಕೊಟ್ರೇಶ್ ಮಾತ್ರ ಠಾಣೆಯಿಂದ ಎತ್ತಂಗಡಿ ಆಗಿಲ್ಲ. ಅದೇ ಏಕೆ ಅಂತ, ಯಾಕೆ ಎತ್ತಂಗಡಿ ಆಗಿಲ್ಲ? ಮುಖ್ಯ ಪೇದೆ ಕೊಟ್ರೇಶ್ ಕಾರ್ಯವೈಖರಿ ಈಗ ಅನುಮಾನವನ್ನ ಮೂಡಿಸ್ತಾ ಇದೆ. ಏನಾದ್ರೂ ಲಂಚವ ಗಿಂಚವನ್ನ ಕೊಟ್ಟಿ ಅಲ್ಲಿ ಮುಂದುವರಿಕೆ ಆಗ್ತಾ ಇದೆಯಾ ಅಂತ. ಮುಖ್ಯ ಕಾನ್ಸ್ಟೇಬಲ್ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಲು ಒತ್ತಾಯ ಕೇಳಿ ಬರ್ತಾ ಇದೆ. ಈಗ ಸಾಮಾಜಿಕ ಹೋರಾಟಗಾರರು ಸಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ಮತ್ತೆ ಜನರು ಸಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನಮಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಹೇಗೆ ಅಂತ. ಮುಖ್ಯ ಕಾನ್ಸ್ಟೇಬಲ್ ವಿರುದ್ಧ ಈಗ ಈ ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಒಂದೇ ಪೊಲೀಸ್ ಠಾಣೆಯಲ್ಲಿ ಸುಮಾರು 11 ವರ್ಷಗಳ ಕಾಲ ಮೊಕ್ಕ ಮೂಡಿರುವಂತಹ ಮುಖ್ಯ ಪೇದೆ ಕೊಟ್ರೇಶ್ ನಿಮಗೆ ತೋರಿಸ್ತಾ ಇದೀವಿ ವಿಜುವಲ್ಸ್ ನಲ್ಲಿ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಕೊಟ್ರೇಶ್ ಸುಮಾರು 11 ವರ್ಷಗಳ ಕಾಲ ಹರಪನಹಳ್ಳಿ ಠಾಣೆಯಲ್ಲೇ ಫಿಕ್ಸ್. ಕೊಟ್ರೇಶ್ ಮೇಲೆ ಕುಂಟು ನೆಪ ಹೇಳಿ ಕಾರ್ಯನಿರ್ವಹಿಸುತ್ತಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹರಪನಹಳ್ಳಿ ಠಾಣೆ ಎಲ್ಲಾ ಸಿಬ್ಬಂದಿ ವರ್ಗಾಗೊಂಡ್ರು ಸಹ, ಸಿಬ್ಬಂದಿ ಅಧಿಕಾರಿಗಳು ಎಲ್ಲ ವರ್ಗಾವಣೆ ಆಗೋಗಿದ್ದಾರೆ. ಆದರೆ ಈ ಪೇದೆ ಮಾತ್ರ ಇಲ್ಲೇ ಮೊಕ್ಕ ಮೂಡಿರೋದು ಈಗ ಕುತೂಹಲಕ್ಕೆ ಕಾರಣವಾಗಿದೆ, ಅನುಮಾನ ವ್ಯಕ್ತವಾಗ್ತಾ ಇದೆ. ಎಲ್ಲ ತಿಳಿದಿದ್ದು ಸಹ ಅಧಿಕಾರಿಗಳು ಈತನನ್ನ ಮುಂದುವರಿಸ್ತಾ ಇರುವುದು ಯಾಕೆ?
ಈ ವಿಚಾರವನ್ನ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೂ ಸಹ ತಿಳಿಸುವಂತ ಕೆಲಸವನ್ನು ಮಾಡ್ತೀವಿ. ಮೇಲಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಸಹ, DYSP, SP ಎಲ್ಲರಿಗೂ ಸಹ ತಿಳಿಸುವಂತಹ ಕೆಲಸವನ್ನ Edens News ಮಾಡ್ತಾ ಇದೆ. ಅಲ್ಲಿ CPI ಕಚೇರಿಯಲ್ಲಿ ಈಗಾಗಲೇ ಕಾರ್ಯವನ್ನು ಸಹ ನಿರ್ವಹಿಸ್ತಾ ಇದೆ. ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಬಲಗೈ ಬಂಟ, ಈಗ CPI Kammara ಬಲಗೈ ಬಂಟ ಕೊಟ್ರೇಶ್ ಪೊಲೀಸ್ ಮೂಲಕ 3 ಲಕ್ಷ ಬೇಡಿಕೆ ಇಟ್ಟು ಅದರಿಂದ ಪಡೆದಿದ್ರು ಅನ್ನೋ ಸಹ ಆರೋಪ ಸಹ ಈ ತರ ಮೇಲೆ ಇದೆ. ಕೊಟ್ರೇಶ್ ಮೇಲೆ ಈ ಒಂದು ಆರೋಪ ಸಹ ಇದೆ. ಜೊತೆಗೆ ಅಂತ ಜನಸ್ನೇಹಿ ಪೊಲೀಸ್ ಏನು ಅಲ್ಲ ಅನ್ನೋ ಒಂದು ವಿಚಾರವೂ ಸಹ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಆದ್ರೆ ಈತನನ್ನ ಈಗ ಕೊಟ್ರೇಶ್ ಈಗೇನ್ ಮುಖ್ಯ ಪೇದೆ ಏನ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಈತರನ್ನ ಯಾಕೆ ಮುಂದುವರಿಸ್ತಾ ಇದ್ದಾರೆ? 11 ವರ್ಷ ಆದ್ರೂ ಸಹ ಯಾಕೆ ಈತನನ್ನ ಮುಂದುವರಿಸ್ತಾ ಇದ್ದಾರೆ? ಈಗ ಮುಖ್ಯ ಪ್ರಶ್ನೆ ಆಗಿರುವಂಥದ್ದು. ಹರಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು ಖುದ್ದು. ಹಾಲಿ ಅಂದ್ರೆ ಈಗ CPI ಅವರ ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಖುದ್ದು ಅವರ CPI ಕಚೇರಿಯಲ್ಲಿ ಈ ಹಿಂದೆನೂ ಸಹ CPI ಕಚೇರಿಯಲ್ಲೇ ಕೆಲಸ ಮಾಡ್ತಾ ಇದ್ರು. ಕಮ್ಮಾರ ಏನಿದ್ರು, ಕಮ್ಮಾರರ ಜೊತೆ ಇವರ ಒಡನಾಟ ಬಹಳಷ್ಟಿತ್ತು ಅಂತ ಸಹ ಆರೋಪ ಸಹ ಕೇಳಿ ಬರ್ತಾ ಇತ್ತು. ಈಗ ಅದೇ ರೀತಿ ಈಗ ಅದೇ ಒಂದು CPI ಕಚೇರಿಯಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದ್ರು. ಅಂದ್ರೆ 2024ರಲ್ಲಿ ಅದೊಂದು ಕೇಸ್ ಆಗಿತ್ತು. ಕೊಟ್ರೇಶ್ ಅಧಿಕಾರ ದುರ್ಬಳಕೆ ಮತ್ತೆ ಮೋಸ ಹಾಗೂ ವಸೂಲಿ ದಂಧೆಗೆ ಇಳಿದಿರುವ ಬಗ್ಗೆ ಸಲ್ಲಿಸಿರುವ ಅರ್ಜಿಯನ್ನ ನೀವು ಗಮನಿಸಬಹುದು ಅಂತ ಈಗಾಗಲೇ ಪೆಟಿಷನ್ ಸಹ ಹಾಕಿದ್ರು ಆಗಿನ SP. ಅದೆಲ್ಲ ಆರೋಪಗಳು ಬಂದ್ರು ಸಹ ಇವರು ಮಾತ್ರ ಅಲ್ಲಿಂದ ಜಾಗ ಕದಲಿಸಿಲ್ಲ. ಯಾಕೆ ಅಂತ ಇದೇ ಮುಖ್ಯ ಪ್ರಶ್ನೆ ಆಗಿರುವಂಥದ್ದು. ಎಲ್ಲ ವರ್ಗಾವಣೆ ಆದ್ರೂ ಇವ್ರನ್ನ ಯಾಕೆ ಉಳಿಸ್ಕೊಂಡಿದ್ದಾರೆ? ಈ ಕಡೆ ತೋರಿಸ್ತಾ ಇರುವಂತದ್ದು ಒಬ್ಬರ ಮೇಲೆ ಹಲ್ಲೆ ಮಾಡಿರುವಂತದ್ದು. ಹರಪನಹಳ್ಳಿಯಲ್ಲಿ ಇದೇ ಹೆಡ್ ಕಾನ್ಸ್ಟೇಬಲ್ ಅವಾಚ್ಯ ಶಬ್ದಗಳನ್ನ ಬಳಸಿ ಒಬ್ಬರ ಮೇಲೆ ಹಲ್ಲೆ ಮಾಡಿರುವಂತಹ ಒಂದು ನೋಟು ಸಹ ನಮಗೆ ಸಿಕ್ಕಿದೆ. ಅದು ದೂರುದಾರರ ಸಹ ನಮಗೆ ಕಳಿಸ್ಕೊಟ್ಟಿರುವಂತದ್ದು. ಒಂದ್ ಕಡೆ ಹಲ್ಲೆ ಮಾಡಿರುವಂತದ್ದು, ಒಂದ್ ಕಡೆ ಅದೇ ಅವಾಚ್ಯ ಶಬ್ದಗಳನ್ನು ಸಹ ಬಳಸಿ ಮಾತನಾಡಿರುವಂತದ್ದು. ಪತ್ರಕರ್ತ ವಿಜಯ್ ಕುಮಾರ್ ಮೇಲೂ ಸಹ ಈ ಒಂದು ಮೇಲೆ ಈ ರೀತಿಯಾದಂತಹ ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿ ಇದೆ. ಈಗಾಗಲೇ ಪೊಲೀಸ್ ಅಧೀಕ್ಷಕರಿಗೂ ಸಹ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾಗಿದೆ. ಎಲ್ಲರಿಗೂ ಸಹ ಈ ಒಂದು ಪತ್ರವನ್ನು ಸಲ್ಲಿಸಿದ್ದಾರೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ 11 ವರ್ಷಗಳ ಕಾಲ ಒಬ್ಬ ಪೇದೆ, ಒಬ್ಬ ಮುಖ್ಯ ಪೇದೆ ಒಂದೇ ಠಾಣೆಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆಯಾ ಕಾನೂನಲ್ಲಿ? ಖಂಡಿತವಾಗ್ಲೂ ಇಲ್ಲ. ಯಾಕೆಂದ್ರೆ ಈ ಹಿಂದೆ 1 ವರ್ಷಗಳ ಕಾಲ ಇದ್ದಂತಹ ಪೇದೆಯವರ ಏನು ಕಾರ್ಯ ಅವಧಿ ಏನಿತ್ತು ಅದನ್ನು 1 ವರ್ಷ ಇತ್ತು, ಅದನ್ನ 2 ವರ್ಷಕ್ಕೆ ಮಾಡಿದ್ರು. 2 ವರ್ಷ ಅಂದ್ರೆ ಏನಾದ್ರೂ ಎಮರ್ಜೆನ್ಸಿ ಕೇಸ್ಗಳಂತ ಇದ್ರೆ, ಎಮರ್ಜೆನ್ಸಿ ಕೇಸ್ಗಳು ಅಥವಾ ಅಲ್ಲಿ ಠಾಣೆಯಲ್ಲಿ ದಾಖಲಾದಂತಹ ಪ್ರಕರಣಗಳ ತನಿಖೆಯಲ್ಲಿ ಅಂದ್ರೆ ಒಂದ್ ರೀತಿಯಾಗಿ ಕುಂಠಿತವಾಗ್ತದೆ. ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಕೇವಲ ಒಂದೇ ವರ್ಷಕ್ಕೆ ಇದನ್ನ ಮುಗಿಸ್ಬಿಡ್ತೀವಿ ಅಂತ ಹೇಳಲಿಕ್ಕಾಗಲ್ಲ, ಕೆಲವೊಂದು ತುಂಬಾ ಎಳ್ಕೊಂಡು ಹೋಗುವಂತಹ ಸಾಧ್ಯತೆಗಳಿರ್ತದೆ. ಹಾಗಾಗಿ ಮುಖ್ಯ ಪೇದೆ ಏನು ಹೆಡ್ ಕಾನ್ಸ್ಟೇಬಲ್ ಇರ್ತದೆ ಅವರ ಪಾತ್ರ ಸಹ ಹೆಚ್ಚಾಗಿರುತ್ತೆ. ಹಾಗಾಗಿ ಅವರನ್ನ ಅಥವಾ ಮುಖ್ಯ ಪೇದೆ ಆಗಿರ್ಬೋದು, ಸಿಬ್ಬಂದಿ ಆಗಿರ್ಬೋದು, ಪೇದೆ ಆಗಿರ್ಬೋದು, ಕಾನ್ಸ್ಟೇಬಲ್ ಆಗಿರ್ಬೋದು, ಅವರ ಪಾತ್ರವೂ ಸಹ ಇರುತ್ತೆ. ಹಾಗಾಗಿ ಅವರನ್ನ ತನಿಖೆಯಲ್ಲಿ ಅಳವಡಿಸಿಕೊಂಡು ತ್ವರಿತವಾಗಿ ಆ ಒಂದು ಪ್ರಕರಣವನ್ನ ಸರಿಪಡಿಸೋದಕ್ಕೆ ಆ ಒಂದು ಪ್ರಕರಣದಿಂದ ಆ ಪ್ರಕರಣವನ್ನ ಖುಲಾಸೆ ಮಾಡಲಿಕ್ಕೆ, ಏನ್ ಇತ್ಯರ್ಥಪಡಿಸೋದಕ್ಕಾಗಿ 1 ವರ್ಷ ಸಾಲಲ್ಲ ಅಂತ ಒಂದು ಪೆಟಿಷನ್ ಹಾಕೊಂಡಿದ್ರು. ಈಗ ಅದ್ರ ಸಂಬಂಧ ಈಗಾಗಲೇ ತಿದ್ದುಪಡಿಯಾಗಿ 2 ವರ್ಷಗಳ ಕಾಲ ಅವರು ಅವರನ್ನ ವರ್ಗಾವಣೆ ಮಾಡುವಂತಿಲ್ಲ, ಪೊಲೀಸರನ್ನ ವರ್ಗಾವಣೆ ಮಾಡುವಂತಿಲ್ಲ ಅಂತ ಈಗಾಗಲೇ ಆದೇಶ ಹೊರಡಿಸಿದೆ. ಅಕಸ್ಮಾತ್ ಅವ್ರಿಗೇನಾದ್ರೂ ಹೆಲ್ತ್ ಸರಿ ಇಲ್ಲ, ಹಾಗೆ ಹೀಗೆ ಎಲ್ಲ ಅದರಲ್ಲಿ ಸುಮಾರು ಒಂದು 7-8 ತಿಂಗಳು ಕಳೆದ್ರು ಸಹ ಒಂದು 3 ವರ್ಷ ಕಾಲಗಳಿಗಿಂತ ಹೆಚ್ಚು ಒಂದೇ ಠಾಣೆಯಲ್ಲಿ ಠಿಕಾಣಿ ಹೂಡುವಾಗಿಲ್ಲ. ಆದ್ರೆ ಈ ಒಂದೇ ಪೊಲೀಸ್ ಠಾಣೆಯಲ್ಲಿ ಯಾಕೆ ಠಿಕಾಣಿಯನ್ನ ಹೂಡಿದ್ದಾರೆ ಕೊಟ್ರೇಶ್? ಈಗ ಅವರು ಇದಕ್ಕೆ ಉತ್ತರವನ್ನು ಕೊಡ್ಬೇಕಾಗ್ತದೆ. ಸುಮಾರು 5 ವರ್ಷ ಅಲ್ಲ, 6 ವರ್ಷ ಅಲ್ಲ, ಬರೋಬ್ಬರಿ 11 ವರ್ಷಗಳ ಕಾಲ ಒಂದೇ ಠಾಣೆಯಲ್ಲಿದ್ದಾರೆ ಅಂದ್ರೆ ನಿಜವಾಗ್ಲೂ ಪ್ರಶ್ನೆ ಮೂಡುತ್ತದೆ. ಏನಾದ್ರೂ ಈಗ ಇವರು ಯಾವ ರೀತಿಯಾಗಿ ಅಲ್ಲಿರುವಂತಹ ಎಲ್ಲರನ್ನೂ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಏನಾದ್ರೂ ಲಂಚವನ್ನ ಸ್ವೀಕಾರ ಮಾಡಿ ಬೇಕಾದ್ದನ್ನ ಖರೀದಿ ಮಾಡಿರ್ಬೋದು. ಇದ್ರ ಇವರ ಮೇಲೆ ತನಿಖೆ ಆಗ್ಬೇಕಲ್ಲ. ಈಗ 3 ಲಕ್ಷ ವಸೂಲಿ ಮಾಡಿದ್ದಾರೆ ಅನ್ನೋ ಒಂದು ವಿಚಾರವೂ ಇದೆ. ರೋಷನ್ ಅವರ ತಾಯಿ ಹೆಸರು ಇದು ಈ ಹಿಂದೆ ಹಳೆ ಕೇಸ್ ಇದು, ಅದನ್ನು ಸಹ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಈ ಹಿಂದೆ ಒಂದು ವರದಿಯಾಗಿತ್ತು ಪತ್ರಿಕೆಯಲ್ಲಿ, ಅದನ್ನು ಸಹ ನಿಮ್ಗೆ ಏನಕ್ಕೆ ಇವರು 11 ವರ್ಷದಿಂದ ಅಲ್ಲಿ ಜಾಂಡವನ್ನ ಊರಿದ್ರು. ಒಂದ್ ಕಡೆ ಅದಾದ್ರೆ ಒಂದ್ ಕಡೆ ಇವರ ಮೇಲೆ ಲಂಚ ಕೊಡಿಸಿದ ಆರೋಪವೂ ಸಹ ಇದೆ. ಸಿಪಿಐ ಮೂಲಕ, ಅಂದ್ರೆ ಸಿಪಿಐ ಅವರು ಕಮ್ಮಾರ ಅಂತ ಸಿಪಿಐ ಏನಿದ್ರು ಹಿಂದೆ, ಅವರು ಇವರನ್ನ ಬಿಟ್ಟು 3 ಲಕ್ಷವನ್ನ ವಸೂಲಿ ಮಾಡಿದ್ರು ಅನ್ನೋ ಆರೋಪ ಸಹ ಇದೆ. ಇವರಿಗೆ ಎಷ್ಟು ಕೊಟ್ಟಿದ್ರು ಅದು ಗೊತ್ತಿಲ್ಲ. ಇಷ್ಟೆಲ್ಲ ಆರೋಪಗಳನ್ನ ಒತ್ತಿದ್ರು ಸಹ ಇವರನ್ನ ಹರಪನಹಳ್ಳಿ ಪೊಲೀಸ್ ಠಾಣೆಯಿಂದ ಎತ್ತಂಗಡಿ ಯಾಕೆ ಮಾಡಿಲ್ಲ? ಎತ್ತಂಗಡಿ ಅನ್ನೋದಕ್ಕಿಂತ ಮುಖ್ಯವಾಗಿ ವರ್ಗಾವಣೆ ಮಾಡಬೇಕು, ನಡೀತಾ ಇರುತ್ತೆ ಟ್ರಾನ್ಸ್ಫರ್ಸ್. ಯಾಕಂದ್ರೆ ಒಂದೇ ಠಾಣೆಯಲ್ಲಿ ಜಾಂಡ ಹೊಡ್ಕೊಂಡು ಕೂತ್ರೆ ಅಲ್ಲಿ ಒಂದ್ ರೀತಿಯಾಗಿ ಅಕ್ರಮ ಆಗುವಂಥದ್ದು, ಭ್ರಷ್ಟಾಚಾರ ಆಗುವಂಥದ್ದು, ಅಧಿಕಾರ ದುರ್ಬಳಕೆ ಆಗುವಂಥದ್ದು, ಪ್ರಭಾವಿಯಾಗಿ ಬೆಳೆಯುವಂಥದ್ದು ಆ ಭಾಗಗಳಲ್ಲಿ, ಇವೆಲ್ಲವೂ ಸಹ ಆಗುತ್ತೆ ಅನ್ನೋ ಒಂದು ಒಂದೇ ಕಾರಣಕ್ಕೆ ಸಹ 3 ವರ್ಷಗಳಿಗಿಂತ ಹೆಚ್ಚು ಅಥವಾ 2 ವರ್ಷಗಳಿಗಿಂತ ಹೆಚ್ಚು ಒಂದೇ ಠಾಣೆಯಲ್ಲಿ ಕೆಲಸವನ್ನ ಮಾಡುವಾಗಿಲ್ಲ, ಕರ್ತವ್ಯ ನಿರ್ವಹಣೆ ಮಾಡುವಾಗಿಲ್ಲ. ಆದ್ರೆ ಇವರು ಮಾಡ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹ ಒಂದು ಈಗೇನು ಹಲ್ಲೆಗೆ ಒಳಗಾಗಿದ್ರು, ಜೊತೆಗೆ ವರದಿಗಾರರು ಆಗಿರುವಂತಹ, ಪತ್ರಕರ್ತರು ಆಗಿರುವಂತಹ ವಿಜಯ್ ಕುಮಾರ್ನವರು ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ಇವರು ಆ ಭಾಗದಲ್ಲಿ ಜನಸ್ನೇಹಿ ಪೊಲೀಸ ಅಥವಾ ಇವರ ಮೇಲೆ ಏನು ಆರೋಪಗಳಿದ್ದಾವೆ, 11 ವರ್ಷಗಳು ನಿಜವಾಗ್ಲೂ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರ, ಇವೆಲ್ಲವನ್ನು ಸಹ ಅವರಿಂದನೇ ಮಾಹಿತಿಯನ್ನು ಪಡೆದುಕೊಳ್ಳೋಣ.
ಎಸ್, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಮುಖ್ಯ ಪೇದೆಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಕೊಟ್ರೇಶ್ ಮೇಲೆ ಹಲವು ಆರೋಪಗಳಿವೆ. ಯಾಕಂದ್ರೆ ಸುಮಾರು 11 ವರ್ಷಗಳ ಕಾಲ ಒಂದೇ ಠಾಣೆಯಲ್ಲಿ ಮುಖ್ಯ ಪೇದೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ 3 ಲಕ್ಷವನ್ನ ಲಂಚವಾಗಿ ಪಡೆದಿದ್ರು ಅನ್ನೋ ಒಂದು ಆರೋಪ ಸಹ ಈ ಹಿಂದೆನೂ ಇತ್ತು. ಜೊತೆಗೆ ಒಬ್ಬ ಪತ್ರಕರ್ತರಿಗೂ ಸಹ ಬಹಳ ಹಲ್ಲೆಯನ್ನ ಮಾಡಿ ನಿಂದನೆಯನ್ನು ಸಹ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿನೂ ಸಹ ಇದೆ. ಖುದ್ದು ಆ ಪತ್ರಕರ್ತರು ಸಹ ನಮ್ಮ ವರದಿಗಾರರಾಗಿದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಕೆಲಸ ಮಾಡೋಣ. ನಮಸ್ಕಾರ ವಿಜಯ್ ಕುಮಾರ್.
ನಮಸ್ತೆ ಚೇತನ್.
ಈಗ ಈ ಕೊಟ್ರೇಶ್ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆ ಇದೆ, ಜೊತೆಗೆ ಏನೆಲ್ಲ ಮಾಹಿತಿ ಇದೆ, ಇಷ್ಟೆಲ್ಲ ನಡೀತಾ ಇದ್ರು ಸಹ ಅವ್ರು ಯಾಕೆ ವರ್ಗಾವಣೆ ಆಗಿಲ್ಲ, ಏನನ್ಸುತ್ತೆ?
ಆಕ್ಚುಲಿ ಅವತ್ತಿನ ಬಗ್ಗೆ ಚೇತನ್, ಆಕ್ಚುಲಿ ಹೇಳ್ಬೇಕಂತಂದ್ರೆ ನಾನ್ ಮೊದ್ಲು ನಡೆದಿರ್ತಕ್ಕಂಥ ಸಂಗತಿನ ನಿಮ್ಗೆ ವಿವರಿಸಿ ಹೇಳಕ್ ಇಷ್ಟಪಡ್ತೀನಿ. ಆಕ್ಚುಲಿ ನಾನು ಅವತ್ತು ಎದೆನೋವು ಅಂತ ಹೇಳ್ಬಿಟ್ಟು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತೇನೆ. ಅಲ್ಲಿಂದ ಅಡ್ಮಿಟ್ ಆಗಿ ಸೊ ಅಂದ್ರೆ ಈಗ ನಮ್ಮ ಹಾಸ್ಪಿಟಲ್ ವೈದ್ಯರು ಕೊಟ್ಟಿರ್ತಕ್ಕಂಥ ಸರ್ಟಿಫಿಕೇಟೇ ಬೇರೆ, ಇವರು ಮತ್ತೆ SP ಸಾಹೇಬ್ರಿಗೆ ಅಟ್ಯಾಚ್ ಮಾಡಿ ಕೊಟ್ಟಿರ್ತಕ್ಕಂಥ ವರದಿನೇ ಬೇರೆ. ಯಾಕೆ ಅಂತಂದ್ರೆ ತುರ್ತು ಚಿಕಿತ್ಸಾ ಘಟಕದಲ್ಲಿ ಇವರು ಇದ್ದು ಕೆಲವು ಕಾಲದ ನಂತರ ಹೋಗಿರುತ್ತಾರೆ ಅಂತಿದೆ. ಅಂದ್ರೆ ವೈದ್ಯರು ಏನ್ ಹೇಳ್ತಾರೆ, ಕೆಲವು ಕಾಲ ಅಂತಂದ್ರೆ 1 ತಾಸು ಆಗಿರ್ಬೋದು, 2 ತಾಸು ಆಗಿರ್ಬೋದು, 3 ತಾಸು ಆಗಿರ್ಬೋದು, ಹೌದಾ? ಸೊ ಇವರು ಅದನ್ನ ಹೇಳ್ತಾರೆ. ಆದ್ರೆ ಇವ್ರ ಅವತ್ತು ಇನ್ನೊಂದು ವಿಚಾರ ಏನು ಅಂತಂದ್ರೆ, CPI ಕಾರಲ್ಲಿ ಆಕ್ಚುಲಿ ಇವ್ರು ಇರ್ತಾರೆ ಕೊಟ್ರೇಶ್ ಅವರು, ಆಯ್ತಾ? ಇಲ್ಲಾಂದ್ರೆ ನಮ್ ಕೊಟ್ರೇಶ್ ಅವ್ರು ಇದ್ರು ಅಂತ ನನ್ಗೇನ್ ಗೊತ್ತಿರುತ್ತೆ? ನೋಡಿ, 11 ವರ್ಷದಿಂದ ನೋಡ್ತಾ ಇದೀವಿ ನಾವು ಅವ್ರಿಗೆ.
Okay
ಯಾವುದೇ ರೀತಿ ಅವ್ರು ನಮ್ಗಾಗ್ಲಿ ಅವ್ರಿಗಾಗ್ಲಿ ನಾವ್ ಅವ್ರನ್ನ ಮಾತಾಡ್ಸಿಲ್ಲ, ಆಯ್ತಾ?
okay
ಅವರು ನಮ್ಗೆ ಯಾವತ್ತೂ ಏನು ಅಂದಿಲ್ಲ. 11 ವರ್ಷ ಆಯ್ತು ಇಲ್ಲೇ ಇದ್ದಾರೆ ಹರಪನಹಳ್ಳಿಯಲ್ಲಿ. ಬಟ್ ಆದ್ರೂ ಕೂಡ ಒಂದು ದಿನ ಕೂಡ ನಾ ಅವ್ರನ್ನ ಮಾತಾಡ್ಸಿದ್ದು ಯಾವತ್ತೂ ಇದ್ರಲ್ಲಿಲ್ಲ. ಆಮೇಲೆ ಅವರು ಕೂಡ ಅಷ್ಟೇ, 11 ವರ್ಷದಲ್ಲಿ ನನ್ನ ಯಾವತ್ತೂ ಮಾತಾಡಿಲ್ಲ. ಬಟ್ ಆದ್ರೂ ಅವತ್ತಿನ ದಿನ ನಾನು ಹೋಗ್ಬೇಕಾದ್ರೆ ಪಾಪ ಇಬ್ರು ಪೇದೆಗಳು ನನ್ನ ಸರ್ಟಿಫಿಕೇಟ್ ನೋಡ್ತಾರೆ, ಎಲ್ಲಿಗೆ ಹೋಗಿದ್ರಿ ಅಂತ ಕೇಳ್ತಾರೆ. ನೋಡಿ, ಪೊಲೀಸರ ಕರ್ತವ್ಯ ಯಾರೇ ಆಗಿರ್ಬೋದು, ಪೊಲೀಸರ ಕರ್ತವ್ಯ ಅದು.
yes yes
ಕೇಳಿ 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 ಎಲ್ಲಿಗೆ ಹೋಗಿದ್ರಿ ಅಂತ ಕೇಳಿ. ಅವಾಗ ನಾ ಹಾಸ್ಪಿಟಲ್ ಡಾಕ್ಯುಮೆಂಟ್ ತೋರಿಸ್ತೀನಿ. ಹಾಸ್ಪಿಟಲ್ ಡಾಕ್ಯುಮೆಂಟ್ ತೋರಿಸ್ಕೊಂಡು, ಸರ್ ನಿಮಗೆ ಹುಷಾರಿಲ್ಲ, ನೀವು ಹೋಗ್ಬಿಟ್ಟು ರೆಸ್ಟ್ ತಗೊಳ್ಳಿ, ಯಾಕೆ ಅಂತಂದ್ರೆ ಪಾಪ ನೀವು ಬೈಕಲ್ಲಿ ಬೇರೆ ಬಂದಿದ್ದೀರಾ, ನಿಮ್ದು ಕಾರ್ ಇದೆ ಅಲ್ಲ, ಅದ್ರಲ್ಲೇ ಬರ್ಬೋದಾಗಿತ್ತು, ನೀವು ಬೈಕಲ್ಲಿ ಬೇರೆ ಬಂದಿದ್ದೀರಾ, ಹುಷಾರಾಗಿ ಹೋಗಿ. ಅಂದ್ರೆ ನನ್ನ ಮನೆಯಿಂದ ಬರೀ 200 ಮೀಟರ್ ದೂರ, ನನ್ನ ಮನೆಯಿಂದ ಬರೀ 200 ಮೀಟರ್ ದೂರ ಅಷ್ಟೇನೆ. ಈ 200 300 ಮೀಟರ್ ದೂರ ಅನ್ಕೊಳ್ಳಿ, ಆಯ್ತಾ? ಸೊ ಪಾಪ ಇಬ್ಬರು ಪೇದೆಗಳನ್ನ ಏನ್ ಮಾಡ್ತಾರೆ, ನನ್ನ ಕಳ್ಸಕ್ಕೆ ಟ್ರೈ ಮಾಡ್ತಾರೆ. ತಕ್ಷಣ ಏಕಾಏಕಿ ನನ್ನ ಕೊಟ್ರೇಶ್ ಅವರು ಒಳಗಡೆ ಇರೋದು ಗೊತ್ತಿಲ್ಲ, ಆಯ್ತಾ? CPI ಸಾಹೇಬ್ರು ವೆಹಿಕಲ್ ಅಲ್ವಾ, CPI ಸಾಹೇಬ್ರು ಇರ್ಬೋದೇನೋ, ಯಾಕೆಂದ್ರೆ CPI ಸಾಹೇಬ್ರು ಇರ್ಬೋದೇನೋ ಅನ್ನೋ ಲೆಕ್ಕಕ್ಕೆ ನಾವ್ ಯಾಕೆ ಅವ್ರನ್ನ ಮಾತಾಡ್ಸೋಣ ರಾತ್ರಿ ಹೊತ್ತು, ಮುಗೀತಲ್ಲ ಕಳ್ಸಿದ್ರಲ್ಲ ಅಂತೇಳಿ. ಇನ್ನೇನ್ ಅಲ್ಲಿಂದ ಹೊರಡ್ಬೇಕು, ಏಕಾಏಕಿ ಕಾರಿಂದ ಹೊರಗಡೆ ಬಂದು ಆ ಅವಾಚ್ಯ ಶಬ್ದಗಳು, ಅದು ಎಂತೆಂತ ಮಾತುಗಳು ಅಂದ್ರೆ ಇವಾಗ್ಲೂ ನನ್ ಕಿವಿಯಲ್ಲಿ ಗಿಂಗ್ ಕುಯಿಂಗ್ ಕುಯಿಂಗ್ ಕೊಡ್ತಾ ಇದೆ ಕಿವಿಯಲ್ಲಿ. ಅಲ್ಲ, ಬೋಳಿ ಮಗ ಅಂತನ ಪತ್ರಕರ್ತ ಒಬ್ಬ ಬೋಳಿ ಮಗನ, ಆ ಪತ್ರಕರ್ತ ಒಬ್ಬ ಸೂಳೆ ಮಗನ? ನೀವೇ ಹೇಳಿ, ನಾಳೆಯಿಂದ 10 ಗಂಟೆ ಮೇಲೆ ಏನಾದ್ರೂ ನಾನು ಕಂಡಿದ್ದೇ ಆದಲ್ಲಿ ಸೊ ಅವ್ರು ನನ್ನ ಕೊಲೆ ಮಾಡ್ತಾರಂತೆ.
ಅಲ್ಲಲ್ಲ, ಒಂದು ಪ್ರಶ್ನೆ ಏನಂದ್ರೆ, ಈಗ ನಾಳೆಯಿಂದ 10 ಗಂಟೆ ಮೇಲೆ ಕಾಣಿಸ್ಬಾರ್ದು ಅಂದ್ರೆ ಏನಕ್ಕೆ 10 ಗಂಟೆ ಮೇಲೆ ಏನು ಎಮರ್ಜೆನ್ಸಿ ಬರೋದೇ ಇಲ್ವಾ, ಹೋಗೋದೇ ಇಲ್ವಾ, ಎಲ್ಲೂ ಓಡಾಡೋಗಿಲ್ವಾ ಹಾಗಾದ್ರೆ?
ಹೇಳಿ. ಇಲ್ಲ ಇಲ್ಲ, ಓಡಾಡ್ಬಾರ್ದಂತೆ, ಓಡಾಡ್ಬಾರ್ದಂತೆ, ಇಲ್ಲ ಅಂದ್ರೆ ಸುಳ್ಳು ಕೇಸ್ ಹಾಕಿ ನಮ್ಮನ್ನ ಒಳಗಡೆ ಹಾಕ್ತಾರಂತೆ ಅವರು. 10 ಗಂಟೆ ಮೇಲೆ ಏನಾದ್ರು ನಾನು ಅವ್ರ ಕಣ್ಣಿಗೆ ಕಂಡ್ರೆ ಆಯ್ತಾ? ಸುಳ್ಳು ಕೇಸ್ ಹಾಕಿ ಒಳಗಡೆ ಹಾಕ್ತಾರಂತೆ. ಈ ವಿಚಾರವಾಗಿ ನಾನು SP ಸಾಹೇಬ್ರಿಗೂ ಪಿಟಿಷನ್ ಹಾಕಿದ್ದೀನಿ, ಹ್ಯೂಮನ್ ರೈಟ್ಸ್ಗೂ ಹಾಕಿದ್ದೀನಿ, ಆಮೇಲೆ ಪ್ರತಿಯೊಂದು ಇಡಿಗೂ ಹಾಕಿದ್ದೀನಿ, ಪ್ರತಿಯೊಂದು. ಆಮೇಲೆ ಇದು ಯಾವ್ದಿದು PC authority, Karnataka ರಾಜ್ಯ ದೂರುಗಳ ಪ್ರಾಧಿಕಾರ, ಅದಕ್ಕೆ ಕೂಡ ಹಾಕಿದ್ದೀನಿ. ಅದರಿಂದ ನಮ್ಗೆ ಯಾವುದೇ ರೀತಿ ಅದು ಅಲ್ಲಿಂದ ಇನ್ನು ಹಿಂಬರ ಬಂದಿಲ್ಲ. ಯಾಕಂದ್ರೆ ನಮ್ಗೆ ಆಕ್ಚುಲಿ ನಮ್ಗೆ ಹಿಂಬರ ಎಲ್ಲಿಂದ ಬಂದಿದೆ ಅಂದ್ರೆ ನೋಡಿ, ನಿಮ್ಗೆ ಇನ್ನೊಂದು ಒಂದು ಕಾಮಿಡಿ ವಿಚಾರ ಹೇಳ್ತೀನಿ. ನಾನ್ ಬರ್ದಿರೋದು SP ಸಾಹೇಬ್ರಿಗೆ, ಓಕೆನಾ? ನನಗೆ ಹಿಂಬರ ಬಂದಿರೋದು ಎಲ್ಲಿ? ಹಲವಾಗ್ಲು ಸ್ಟೇಷನ್ ಇಂದ ಬಂದಿದೆ. ಅದು ಆಕ್ಚುಲಿ ಸಂಬಂಧನೇ ಬರಲ್ಲ. ಆಮೇಲೆ CPI ವೃತ್ತದಿಂದ ಬಂದಿದೆ ಒಂದು ಇದು, ಅದೇ ಹಿಂಬರ ಸೇಮೆ CPI ವೃತ್ತದಿಂದ ಬಂದಿದೆ ಅಲ್ಲ. ನಾ ಇವ್ರಿಗೆ ಕಂಪ್ಲೇಂಟೇ ಕೊಟ್ಟಿಲ್ಲಲ್ಲ. ನಾನೇನಾರ DYSP complaint ಕೊಟ್ಟಿದ್ರೆ, ಇನ್ ಕೇಸ್ ನಾನ್ DYSP ಕೊಟ್ಟಿದ್ದೆ, ಸೊ ಅಲ್ಲಿಂದ SP ಕೊಟ್ಟೆ, ಆ ತರ ಆದ್ರೆ ಓಕೆ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾನ್ ಆಕ್ಚುಲಿ ಕೊಟ್ಟಿರೋದು SP ಸಾಹೇಬ್ರಿಗೆ, SP ಸಾಹೇಬ್ರ ಕಡೆಯಿಂದ ನನ್ಗೆ ರಿಪ್ಲೈ ಬರ್ಬೇಕು, ಹೌದಾ? ಸೊ ಅದು ಒಂದು ಪ್ರೊಸೀಜರ್ ಆಗುತ್ತೆ. ಅವ್ರು ನಮ್ಗೆ ಏನ್ ಹಿಂಬರ ಕೊಡ್ತಾರೋ ಮುಂದೆ ನಾವ್ ಏನ್ ಮಾಡ್ತೀವಿ, ಕೋರ್ಟ್ ಅಲ್ಲಿ PCR file ಮಾಡ್ಬೋದು, ಪ್ರತಿಯೊಂದು ಕೂಡ ಮಾಡ್ಬೋದು ನಾನು, ಹೌದಾ? ಬಟ್ ಆದ್ರೂ ಅವತ್ತಿನ ಮಾತುಗಳು ಏನಿದಾವಲ್ಲ, ಇವ್ರು 11 ವರ್ಷದಲ್ಲೂ ಕೂಡ ಯಾವತ್ತೂ ಮಾತಾಡಿಲ್ಲ ಅಂತ ಮಾತುಗಳನ್ನ ಯಾವ ತರ ಮಾತಾಡಿದ್ದಾರೆ ಅಂತಂದ್ರೆ, ನಿಜವಾಗ್ಲೂ ಹೇಳ್ತೀನಿ, ಆ ಸೂಳೆ ಮಗ ಬೋಳಿ ಮಗ ಅನ್ನೋ ವರ್ಡ್ ನಿಜವಾಗ್ಲೂ ನನ್ಗೆ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತದೆ ಚೇತನ್. ಅಲ್ಲ, ಒಬ್ಬ ಪತ್ರಕರ್ತ 24 ಗಂಟೆ 24x7 ಅಲ್ವಾ ನಾವು ಕೆಲಸ ಮಾಡೋದು? 24 ಗಂಟೆ ಪೊಲೀಸರು 24 ಗಂಟೆ ಕೆಲಸ ಮಾಡ್ತಾರೆ, ನಾವು ಕೂಡ 24 ಗಂಟೆ ಕೆಲಸ ಮಾಡ್ತೀವಿ. ಯಾಕೆ ಅವ್ರೊಬ್ರೇ ಓಡಾಡ್ಬೇಕಾ? ಯಾಕೆ ನೈಟ್ ಈಗ ರಾತ್ರಿಯಲ್ಲಿ
ಈಗ ಪ್ರಶ್ನೆ, ಮೇಲಧಿಕಾರಿಗಳು ಯಾಕೆ ಕ್ರಮವನ್ನು ಕೈಗೊಳ್ಳಿಲ್ಲ ಅಂತ?
ಮೇಲಧಿಕಾರಿಗಳು ಕ್ರಮ ಕೈಗೊಳ್ಳಕ್ಕೆ ನೋಡಿ, SP Haribabu ಸಾಹೇಬ್ರಿದ್ರು. ಇನ್ನೇನ್ ನಾನು I will verify this one, I will take,
ಆರಾಮಾಗಿ ಮಾತಾಡಿ.
ನೋಡಿ ಆಕ್ಚುಲಿ ಹೇಳ್ಬೇಕಂತಂದ್ರೆ I will verify this petition, then I will verify this petition ಅನ್ನೋ ಅಷ್ಟರಲ್ಲಿ ಅವರು ಟ್ರಾನ್ಸ್ಫರ್ ಆದ್ರು. ಸೊ ಇನ್ಯಾರು, ಜಾನ್ವಿ ಮೇಡಮ್ ಇನ್ನೂ ಹೊಸದಾಗಿ ಬಂದಿದ್ದಾರೆ, ನಮ್ಮ ಹೊಸ SP madam ಅವರು. ಸೊ ಅವ್ರ ಗಮನಕ್ಕಂತೂ ಇದಿಲ್ಲ. ಯಾಕಂದ್ರೆ ಇವರಿಗೆಲ್ಲ ಹಬ್ಬ ಆಯ್ತು ಇವಾಗ, ಪ್ರತಿಯೊಂದು ಹಬ್ಬ ಆಯ್ತು ಇವರಿಗೆ. ಯಾಕಂದ್ರೆ ನಾನು ಇವತ್ತಿಷ್ಟು ಕಷ್ಟಪಟ್ಟು ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ನನ್ನ ಮನಸ್ಸಲ್ಲಿ ಎಷ್ಟು ಬೇಜಾರಾಗಿರ್ಬೋದು ಚೇತನ್. ಅಲ್ಲ, 24x7 ಒಬ್ಬ ಪತ್ರಕರ್ತ ಓಡಾಡ್ಬಾರ್ದಾ? ಹಾಗಾದ್ರೆ ಓಡಾಡ್ಬಾರ್ದಾ ಹೇಳಿ?
ಹೌದು, ಓಡಾಡ್ತಾರೆ,
ಹಾ ಹೇಳಿ. ಅವ್ರಿಗೆ ಒಂದೇ ಪವರ್ ಇದೆನಾ?
ಓಡಾಡ್ತಾರೆ.
ಯಾಕೆ ನಮಗ್ ಪವರ್ ಇಲ್ವಾ? ನಾವು 24x7 ಅಲ್ವಾ? ಅಂದ್ರೆ ಅವ್ರು ಮಾತ್ರ ಕೆಲಸ ಮಾಡ್ಬೇಕಾ? ನಾವು ಕೆಲಸ ಮಾಡ್ಬಾರ್ದಾ? ನೀವೇ ಹೇಳಿ, ನೀವ್ ಹೇಳಿ,
ಓಕೆ ಓಕೆ ಓಕೆ.
ನೀವ್ ಹೇಳಿ. ಅಲ್ಲ, ಆಮೇಲೆ ಇವ್ರ ಮೇಲೆ ಕೆಲವೊಂದು ಲಂಚ ಪಡೆದ ಆರೋಪಗಳು ಇದಾವೆ. ಆ ಪೇಪರ್ ಅಲ್ಲಿ ಬರ್ದಿದ್ದಾರೆ ನೋಡಿ, ಆ ಪೇಪರ್ ಅಲ್ಲಿ ಒಂದ್ ಪೇಪರ್ ಅಲ್ಲಿ
ಅದ್ರ ಬಗ್ಗೆ ಈಗ CPI ಕಮರ್ನಲ್ಲಿ ಲಂಚ ಕೊಡಿಸಿದ್ರು ಅನ್ನೋ ಒಂದು ಆರೋಪ ಇದೆ. ಜೊತೆಗೆ 11 ವರ್ಷದ ಅಲ್ಲಿ ಆಡಳಿತ 11 ವರ್ಷ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ಎರಡರ ಬಗ್ಗೆನೂ ಮಾತನಾಡಿ, ಜನ ಏನ್ ಹೇಳ್ತಾ ಇದ್ದಾರೆ ಅಂತ.
ನೋಡಿ, ಜನ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಯಾರು ಇಲ್ಲ ಇಲ್ಲಿ. ಪ್ರತಿಯೊಬ್ಬ ಕೆಲಸ ಮಾಡ್ತಕ್ಕಂಥ ಪೇದೆ ಆಗಿರ್ಬೋದು, ಪ್ರತಿಯೊಂದು ಕೆಲಸ ಮಾಡ್ತಿರ್ತಕ್ಕಂಥ ಜನ ಆಗಿರ್ಬೋದು, ಸಾರಿ ಅಧಿಕಾರಿಗಳಾಗಿರ್ಬೋದು, ಒಂದ್ DYSP ಇರ್ಬೋದು, ಒಬ್ಬ ಸರ್ಕಲ್ ಇರ್ಬೋದು, ಯಾರೇ ಇರ್ಬೋದು, ಆಯ್ತಾ? ಸೊ ಇಲ್ಲಿ 11 ವರ್ಷ ಯಾರು ಇಲ್ಲ, 3 ವರ್ಷ 4 ವರ್ಷಕ್ಕೆಲ್ಲ ಚೇಂಜ್ ಆಗಿದ್ದಾರೆ ಪ್ರತಿಯೊಬ್ರು. ಆದ್ರೆ ಇವ್ರು ಮಾತ್ರ ಯಾಕಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ನಮ್ಗೆ ಡಿಪಾರ್ಟ್ಮೆಂಟ್ ಇಂದ. ಯಾಕೆ ಇವ್ರು ಯಾಕೆ ಉಳ್ಕೊಂಡಿದ್ದಾರೆ, ಹೆಂಗ್ ಉಳ್ಕೊಂಡ್ರು ಅನ್ನೋದು ಇಂಪಾರ್ಟೆಂಟ್. ಯಾಕೆ ಉಳ್ಕೊಂಡಿದಾರಲ್ಲ, ಹೆಂಗ್ ಉಳ್ಕೊಂಡ್ರು ಅಂತ, ಆಯ್ತಾ? ಇವರು ಸಾವಿರಾರು ಬಿಸ್ನೆಸ್ ಇರ್ಬೋದು, ಪ್ರತಿಯೊಂದಿರ್ಬೋದು, ಬಟ್ ಆದ್ರೆ ಇವ್ರು ಹೆಂಗ್ ಉಳ್ಕೊಂಡ್ರು ಅಂತ ನಮ್ಗೆ ಅದೇ ಈ ಪ್ರಶ್ನೆ ನಮ್ಗ್ ಕಾಡ್ತಾ ಇದೆ. 11 ವರ್ಷ ಸತತವಾಗಿ 11 ವರ್ಷ ಇಲ್ಲೇ ಇದ್ದಾರೆ ಅವರು. 11 ವರ್ಷ ನಾವು ಮನೆ ಕಟ್ಟಿ 11 ವರ್ಷ ಆಗಿದೆ, 11 ವರ್ಷದಿಂದನೂ ನೋಡ್ತಾ ಇದೀವಿ ನಾವು.
ಓಕೆ ಓಕೆ ಓಕೆ. ಈಗ ಮುಖ್ಯ ಅಲ್ಲೇನು ಮುಖ್ಯಾಧಿಕಾರಿಗಳು ಇರ್ತಾರೆ ಅವ್ರಿಗೂ ತಿಳಿಸುವಂತ ಕೆಲಸವನ್ನು ಮಾಡೋಣ, ಜೊತೆಗೆ ಮೇಲಾಧಿಕಾರಿಗಳ ಬಗ್ಗೆ ಅವ್ರ ಜೊತೆನೂ ಸಹ ಚರ್ಚೆ ಮಾಡೋಣ. ಈ ರೀತಿಯಾಗಿ ಒಬ್ಬರ ಮೇಲೆ ಆರೋಪ ಇದೆ, ಜೊತೆಗೆ ನಿಂದನೆ ಮತ್ತೆ ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡಿದ್ದಾರೆ ಒಬ್ಬ ಪತ್ರಕರ್ತರಿಗೆ. ಜೊತೆಗೆ ಅಲ್ಲಾಗಲೇ ಸುಮಾರು 11 ವರ್ಷಗಳ ಕಾಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡ್ತಾರೆ. ವಿಜಯಕುಮಾರ್ ಅವರೇ ನಮಸ್ಕಾರ,
ದಯವಿಟ್ಟು ನಮಸ್ತೆ ನಮಸ್ತೆ,
Edens News ಜೊತೆ ಮಾತನಾಡೋದಕ್ಕೆ ಧನ್ಯವಾದ.
thank you.
S, Vijay Kumar ಅಂದ್ರೆ ಈಗ ನಮ್ಮ ವಾಹಿನಿಯಲ್ಲಿ ವರದಿಗಾರರಾಗಿ ಕೆಲಸ ಮಾಡ್ತಾ ಇರುವಂತಹ ವಿಜಯ್ ಕುಮಾರ್ ಈ ಹಿಂದೆಯೂ ಸಹ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು, ಪತ್ರಕರ್ತರಾಗಿ ಆ ಭಾಗದಲ್ಲಿ ಗುರುತಿಸ್ಕೊಂಡಿದ್ರು. ಆದರೆ ಈಗ ನಡೆದಿರುವಂತಹ ಬೆಳವಣಿಗೆ ಏನು ಅಂತಂದ್ರೆ, ಈ ಹಿಂದೆ ನಡೆದಿರುವಂತಹ ವಿಚಾರ, ಅವರು ಯಾವುದೋ ಒಂದು ಮೆಡಿಕಲ್ ಎಮರ್ಜೆನ್ಸಿಯ ವಿಚಾರವಾಗಿ ಹಾಸ್ಪಿಟ್ಲಿಗೆ ಹೋಗಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಅವ್ರನ್ನ ಅಡ್ಡೆ ಹಾಕಿ CPI ಕಾರ್ನಲ್ಲಿ ಕೊಟ್ರೇಶ್ ಅವರವ್ರಿಗೆ ಏನು ಕೆಲಸ ಅಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಅದನ್ನು ಅವರೇ ಉತ್ತರ ಹೇಳಬೇಕು. ಕೊಟ್ರೇಶ್ ಅವರು ಇದ್ರಂತೆ, ಆ ಇದ್ದಂಥ ಸಂದರ್ಭಗಳಲ್ಲಿ ಇವರನ್ನ ವಿಚಾರಿಸ್ತಾರೆ, ಎಲ್ಲೋಗಿದೆ 10 ಗಂಟೆ ಆದ್ಮೇಲೆ ಓಡಾಡಬಾರ್ದು ಹಾಗೆ ಹೇಗೆ ಅಂತ. ಸೊ ಅವಾಗ ಒಂದಿಷ್ಟು ಮಾತಿನ ಚಕಮಕಿ ನಡೆದಿದೆ. ಆ ಬಂದ್ಮೇಲೆ ಒಂದು ರೀತಿಯಾಗಿ ಅವಾಚ್ಯ ಶಬ್ದಗಳನ್ನ ಕೆಟ್ಟ ಕೊಳಕ ಭಾಷೆಯಲ್ಲಿ ಬೈದಿದ್ದಾರೆ ಅಂತ ಒಂದಿಷ್ಟು ಆರೋಪ ಇದೆ. ಅದು ಒಂದು ಕಡೆಗೆ. ಜೊತೆಗೆ ಪತ್ರಕರ್ತರು 10 ಗಂಟೆ ಮೇಲೆ ಓಡಾಡಬಾರ್ದು ಅನ್ನೋದಕ್ಕೆ ಇವರು ಯಾವ ಸೀಮೆ ದೊಣ್ಣೆ ನಾಯಕರು ಅಂತ ನನಗೆ ಗೊತ್ತಿಲ್ಲ. ಪತ್ರಕರ್ತರು 24x7 ಅವರಿಗೆ ಕೆಲಸ ಇರ್ತದೆ, ಓಡಾಡ್ಬೋದು, ಅವರ ಇಷ್ಟ. ಅವ್ರಿಗೆ ಯಾವ ಸಂದರ್ಭದಲ್ಲಿ ಯಾವ ನ್ಯೂಸ್ ಬರುತ್ತೆ ಅಂತ ಹೇಳಕ್ಕಾಗುತ್ತೆ. ಈಗ ಪೊಲೀಸರಿಗೆ ಯಾವ ಸಂದರ್ಭದಲ್ಲಿ ಯಾವ ಕಂಪ್ಲೇಂಟ್ ಬರುತ್ತೆ, ಎಲ್ಲಿ ಏನ್ ಘಟನೆ ಆಗಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ಕಾಲ್ ಬಂದ್ರೆ ತಾನೇ ಗೊತ್ತಾಗುತ್ತೆ. ಆ ರೀತಿಯಾಗಿ ಓಡಾಡ್ತಾನೆ ಇರ್ತಾರೆ. ಜೊತೆಗೆ ಹೋಗ್ಲಿ, ಅವ್ರು ಹೋಗಿರುವಂಥದ್ದು ಆಸ್ಪತ್ರೆಗೆ, ಬೇರೆ ಎಲ್ಲಾದ್ರೂ ಹೋಗಿದ್ರೆ ಒಂದು ರೀತಿಯಾಗಿ ಬಿಟ್ಬೋಣ, ಬಟ್ ಹೋಗಿರುವಂಥದ್ದು ಆಸ್ಪತ್ರೆ, ಬಿಲ್ಲು ಮೆಡಿಕಲ್ ರಿಸಿಪ್ಟ್ ಎಲ್ಲ ತೋರ್ಸಾದ್ಮೇಲೆ ನೀವು ಅವ್ರನ್ನ ಪ್ರಶ್ನೆ ಮಾಡುವಂಥದ್ದು ಏನಿದೆ? ವೈಯಕ್ತಿಕ ಅರ್ಜಿ ಇದ್ರೆ ವೈಯಕ್ತಿಕವಾಗಿ ಇಟ್ಕೊಳ್ಳಿ. ಅಲ್ಲಿ ಪತ್ರಕರ್ತ ಒಬ್ಬ ಆಸ್ಪತ್ರೆಗೆ ಹೋಗಿ ಬರ್ತಾ ಇದ್ದಾನೆ ಅಂದ್ರೆ ನೀವು ಪ್ರಶ್ನೆ ಮಾಡುವಂಥದ್ದು ಏನಿದೆ? ಆಯ್ತು ಹೋಗಿ ಅಂತ ಹೇಳೋದು.
ಅದನ್ನ ಬಿಟ್ಟು ನೀವು ಏಕಾಏಕಿ ಒಂದೇ ಸಲ ಅವ್ರ ಮೇಲೆ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸುವಂಥದ್ದೇನು? ನೀವು ಮಾಡ್ತಾ ಇರೋದು ಸರಿನಾ? ಹಾಗಾದ್ರೆ ನಿಮ್ಮ ಮೇಲೆ 3 ಲಕ್ಷ ಪಡೆದ ಆರೋಪ ಇದೆ, ವಸೂಲಿ ಮಾಡಿದ ಆರೋಪ ಇದೆ. ವಸೂಲಿ ಮಾಡಿ ನಿಮ್ಮ ಯಾರು CPY, ಹಳೆ CPY ಇದ್ರಲ್ಲ ಕಮ್ಮಾರ, ಅವ್ರಿಗೆ ಕೊಟ್ಟಿದ್ದೀರಿ ಅನ್ನೋ ಒಂದು ಆರೋಪ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಮೊದಲು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಿ. ಆಮೇಲೆ ಪತ್ರಕರ್ತರ ವರದಿಗಾರಿಕೆ ಆಗಿರ್ಬೋದು ಮತ್ತೆ ಅವರು ಓಡಾಡುವಂತಹ ವಿಚಾರವನ್ನ ಪ್ರಶ್ನೆ ಮಾಡೋರಂತೆ. ನಿಮ್ಮ ಮೇಲೆ ಒಂದಿಷ್ಟು ಆರೋಪ ಇದೆ, ನಿಮ್ ತಟ್ಟೆಯಲ್ಲೇ ಹೆಗಣ ಸತ್ತು ಬಿದ್ದಿದೆ, ಇನ್ನೊಬ್ರು ತಟ್ಟೆಯಲ್ಲಿರೋ ಜಿರಳೆ ಬಗ್ಗೆ ಮಾತಾಡ್ತಾರೆ. ಇದು ಯಾವ ರೀತಿ ಸರಿ? ಇದು ಮೊದಲು ನಿಮ್ಮದು ನೋಡ್ಕೋಬೇಕು. 11 ವರ್ಷಗಳ ಕಾಲ ನೀವು ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಮೊದಲು ಅದಕ್ಕೆ ದಾಖಲಾತಿಗಳನ್ನ ರೆಡಿ ಮಾಡ್ಕೊಳ್ಳಿ ಮೇಲಾಧಿಕಾರಿಗಳಿಗೆ, ನಂತರ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡೋಣ. ಎಸ್, ಇದರ ವಿಚಾರವಾಗಿ ಸಹ ಮೇಲಧಿಕಾರಿಗಳು ಗಮನ ಹರಿಸಬೇಕು. ಗಮನ ಹರಿಸಿ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಲೋಪಗಳಾಗಿದ್ದಾವೆ, ಪತ್ರಕರ್ತನಿಗೆ ನಿಂದನೆ ಆರೋಪ ಇರ್ಬೋದು, ಮತ್ತೆ ಅವರ ಮೇಲೆ 3 ಲಕ್ಷದ ಏನು 3 ಲಕ್ಷ ವಸೂಲಿ ಮಾಡಿದಂಥ ಆರೋಪ ಏನಿದೆ ಅದನ್ನು ಸಹ ತನಿಖೆ ಆಗಬೇಕು. ಜೊತೆಗೆ 11 ವರ್ಷಗಳ ಕಾಲ ಒಂದೇ ಠಾಣೆಯಲ್ಲಿ ಠಿಕಾಣಿ ಹೂಡಿರೋ ಬಗ್ಗೆನೂ ಸಹ ತನಿಖೆಯಾಗಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಇಡೆನ್ಸ್ ವಾಹಿನಿಗೂ ಒಂದೇ, ಪೊಲೀಸ್ ಅಧಿಕಾರಿಗಳಿಗೂ ಒಂದೇ, ಎಲ್ಲರಿಗೂ ಒಂದೇ, ನನಗೂ ಒಂದೇ, ನಿಮಗೂ ಒಂದೇ. ಆದರೆ ಆ ಕಾನೂನನ್ನ ಗಾಳಿಗೆ ತೂರೋ ಕೆಲಸ ಆಗಬಾರ್ದು. ಇಮಿಡಿಯೇಟ್ ಆಗಿ ಅವ್ರನ್ನ ವರ್ಗಾವಣೆ ಮಾಡಬೇಕು, ಬೇರೆ ಸ್ಟೇಷನ್ಗಳಲ್ಲಿ ಕೆಲಸ ಮಾಡಬೇಕು. ಒಂದೇ ಸ್ಟೇಷನ್ನಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಬೇರ್ ಬೀಡುವಂತ ಸಹ ಸಾಕಷ್ಟು ಪ್ರಮೇಯಗಳು, ಉದಾಹರಣೆಗಳಿದ್ದಾವೆ. ಸಾಕಷ್ಟು ಭ್ರಷ್ಟರಾಗ್ತಾರೆ. ಲಂಚವನ್ನು ಪಡೆದ ಆರೋಪಗಳನ್ನ ಎಷ್ಟೋ ಒತ್ತಿದ್ದಾರೆ. ಅವ್ರ ಮೇಲೆ 2024ರಲ್ಲಿ ಲಂಚ ಪಡೆದ ಆರೋಪ ಇದ್ರೂ ಸಹ ಈ ಹೋದ ವರ್ಷ 2024ರಲ್ಲಿ ಒಂದು ಕೇಸ್ ವಿಚಾರವಾಗಿ ಯಾವುದೋ ಒಂದು ಚಾರ್ಜ್ ಶೀಟ್ ಆಗಿರುತ್ತೆ. ಚಾರ್ಜ್ ಶೀಟಲ್ಲಿ ನಿನ್ನ ಹೆಸರು ಕೈ ಬಿಡ್ತೀನಿ ಅಂತ 3 ಲಕ್ಷ ಕೊಡು ಅಂತ ಕೇಳಿರ್ತಾರೆ. ಆತ ಕೊಡಕ್ ಹೋಗ್ತೀವಿ ಒಪ್ಕೊಂಡಿರ್ತಾನೆ. ನಂತರ ಕಾಲ್ ಮಾಡಿದಾಗ ಕೊಡಲ್ಲ ಅಂತ ಏನೋ ಒಂದು ವಿಚಾರ ಬರುತ್ತೆ. ಆಗ ಅವ್ರಿಗೆ ಕರೆ ಮಾಡಿ ಮಾತನಾಡ್ತಾರೆ, ನಿನ್ನ ಹೆಸರು ಮತ್ತೆ ಸೇರಿಸ್ಬೇಕಾಗುತ್ತೆ ಅದರಲ್ಲಿ ಚಾರ್ಜ್ ಶೀಟಲ್ಲಿ ಅಂತ ಧಮಕಿ ಸಹ ಹಾಕಿದ ವಿಚಾರನೂ ಸಹ ಇದೆ. ನಾಗರಾಜ್ ಕಮ್ಮಾರ ಮತ್ತೆ ಕೊಟ್ರೇಶ್ ಇವರಿಬ್ಬರು ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋ ವಿಚಾರ ಇದೆ. ಅದನ್ನ ಆಗ್ಲೇ ಸುಮಾರು ಎದುರಿಸಿ ನಾಗರಾಜ್ ಕಮ್ಮಾರು ಸಹ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಮೋಸ ಆಗೋ ವಸೂಲಿ ದಂಧೆಗೆ ಇಳಿದಿದ್ರು, ಗಂಭೀರವಾಗಿ ಪರಿಗಣಿಸಿ ಅಂತ ಸಹ ಈಗಾಗಲೇ ಅರ್ಜಿಯನ್ನು ಸಹ ಬರೆದಿದ್ರು. ಅಂತ ಆರೋಪ ಹೊತ್ತಂತ ಮುಖ್ಯ ಪೇದೆಯನ್ನ 11 ವರ್ಷಗಳ ಕಾಲ 2024ರಲ್ಲಿ ಆಗಿರುವಂಥದ್ದು. ಅದಕ್ಕೂ ಮುಂಚೆ ಏನೆಲ್ಲ ಆಗಿದೆ ಇನ್ನು ಮಾಹಿತಿ ಹೊರಬೀಳ್ಬೇಕಾಗುತ್ತೆ, ತನಿಖೆ ನಂತರ ಗೊತ್ತಾಗುತ್ತೆ. 2024ರಲ್ಲಿ ಆಗಿರುವಂಥ ವಿಚಾರಕ್ಕೆ ಇವ್ರು ಯಾವ ಉತ್ತರಗಳನ್ನು ಇಟ್ಕೊಂಡಿದ್ದಾರೆ ಅದನ್ನು ಸಹ ಪ್ರಶ್ನೆ ಮಾಡಬೇಕಾಗುತ್ತೆ.